ಎಲ್ಲರಿಗೂ ನಮಸ್ಕಾರ. ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಕಳೆದ ಬಾರಿ ಚುನಾವಣೆ ಸಮಯದಲ್ಲಿ, ಕಳೆದ ಬಾರಿ ನಿಮ್ಮ ಓಂ ಶಕ್ತಿ ಪ್ರವಾಸದ ಸಮಯದಲ್ಲಿ ಮಾತನ್ನು ಕೊಟ್ಟಿದ್ದರು. ಈ ಚುನಾವಣೆಗೋಸ್ಕರ ನಾನು ಬಸ್ ಕಳಿಸ್ತಿರೋದಲ್ಲ, ಪ್ರತಿ ವರ್ಷ ಓಂ ಶಕ್ತಿ ಪ್ರವಾಸಕ್ಕೆ ನಾನು ಬಸ್ ಸೌಲಭ್ಯ ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದರು. ಅದೇ ರೀತಿ ಕೊಟ್ಟ ಮಾತಿನಂತೆ ಈ ವರ್ಷವೂ ಸಹ ಬಸ್ಸನ್ನು ಉಚಿತವಾಗಿ ಎಲ್ರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವತ್ತು ನಮ್ಮ JDS ಮುಖಂಡರಾದಂಥ ನಗವಾರ ಸತ್ಯಣ್ಣನವರು ನಿಮ್ಮ ಪ್ರವಾಸಕ್ಕೆ ಚಾಲನೆ ನೀಡಲು ಬಂದಿದ್ದಾರೆ. ಅವರಿಗೆ ಸ್ವಾಗತ ಕೊಡ್ತೀನಿ. ಹಾಗೆ ಈ ಭಾಗದ ಹಿರಿಯ ಮುಖಂಡರಾದಂತಹ ಚಂದ್ರಯ್ಯನವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತೇನೆ. ಈ ಊರಿನ ಹಿರಿಯರಾದಂತಹ ಗಂಗಾಧರ ರೆಡ್ಡಿ ಅಣ್ಣವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತೇನೆ. ಹಾಗೆ ಈ ಗ್ರಾಮದ ಯುವಕರು ಎಲ್ಲರೂ ಸಹ ಸೇರಿದ್ದೀರಿ. ಇದೇ ರೀತಿ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಇದ್ದು ಇವನ್ನ ಊರಿನ ಅಭಿವೃದ್ಧಿಗೆ ಮತ್ತು ಎಲ್ಲ ದೇವಸ್ಥಾನಗಳು ಎಲ್ಲ ಅಭಿವೃದ್ಧಿಗೆ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಇರಬೇಕಂತೇಳಿ ಮನವಿ ಮಾಡುತ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತೀನಿ. ಈ ಪ್ರವಾಸವನ್ನು ಕುರಿತು ನಮ್ಮ JDS ಮುಖಂಡರು ಸಮಾಜ ಸೇವಕರಾದಂಥ ನಗವಾರ ಸತ್ಯಣ್ಣವರು ಎರಡು ಮಾತುಗಳು ಮಾತಾಡಬೇಕಂತೇಳಿ ಮನವಿ ಮಾಡ್ತೇನೆ.
ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಗಡ್ಡೂರು ಪಂಚಾಯಿತಿ, ಮುದ್ಗಿರಿ ಪಂಚಾಯಿತಿ ಚೌಡೇನಹಳ್ಳಿ ಗ್ರಾಮಕ್ಕೆ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಸು ಚಾಲನೆ ಕೊಡೋಕ್ಕೆ ನಮ್ಮ ನಾಯಕರು ಹಾಗೂ ನಾವು ಗ್ರಾಮಸ್ಥರು, ಅದೇ ರೀತಿ ಶಕ್ತಿಗರು ಎಲ್ಲರೂ ಬಂದು ಇವತ್ತು ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಭಾಳ ಸಂತೋಷ ಆಗುತ್ತೆ. ಅದೇ ರೀತಿ ನಮ್ಮ ಗ್ರಾಮದ ಎಲ್ಲ ನಾಯಕರು ಮತ್ತು ನಮ್ಮ ನೆಂಗ್ಲಿಯ ಯುವ ಮುಖಂಡರ JDS ಯುವ ಮುಖಂಡರಾದ ಕಿಶೋರ್ ಅವರು, ಅದೇ ರೀತಿ ನಮ್ಮ ಎಲ್ಲ ಗ್ರಾಮಸ್ಥರು, ದೊಡ್ಡವರೆಲ್ಲರೂ ಆಗಮಿಸಿದ್ದಾರೆ. ಅವ್ರಿಗೆಲ್ರಿಗೂ ಮನವಿ ಮಾಡ್ತಾ, ಏನು ಇವ ಮೇಲ್ಮರುತು ದೇವಸ್ಥಾನಕ್ಕೆ ಬಸ್ ಕಳಿಸ್ಬೇಕು ಅಂತ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಅದೇ ರೀತಿ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು, ಕಾರ್ಯದರ್ಶಿಯಾದ ನಲ್ಲೂರು ರಘುಪತಿ ರೆಡ್ಡಿ ಅವರು ಮತ್ತು ಅನೇಕ ಅಲ್ಲಿ ಎಲ್ಲ ನಾಯಕರು ಸೇರಿ ಮೊನ್ನೆ ಒಂದು ಪೂಜೆ ಕಾರ್ಯಕ್ರಮ ಇಟ್ಕೊಂಡು ಚಾಲನೆ ಕೊಟ್ಟರು. ಅದೇ ರೀತಿ ಎಲ್ಲ ತಾಲೂಕಿನ ಎಲ್ಲ ಅಲ್ಲಿ ಪಂಚಾಯತಿಗಳಲ್ಲೂ ಬಸ್ಗಳು ಹೋಗ್ತಾಯಿದೆ. ನಮ್ಮ ಶಾಸಕರು ಎಲ್ಲ ಕಡೆಯೂ ವಿಸಿಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಆಯಾ ಪಂಚಾಯತಿ ಆ ಕ್ಷೇತ್ರದಲ್ಲಿ ಆ ಊರಲ್ಲಿ ಆ ನಾಯಕರು ಆ ಊರಿನ ಹಿರಿಯರು ಎಲ್ಲರನ್ನೂ ಕರ್ಕೊಂಡೋಗಿ ಅವರ ಸಮ್ಮುಖದಲ್ಲಿ ಪೂಜೆ ಕಾರ್ಯಕ್ರಮ ಮಾಡಿ ದೇವಸ್ಥಾನಕ್ಕೆ ಬಸ್ಸು ಕಳಿಸ್ಬೇಕಂತ ನಮಗೆ ಶಾಸಕರು ಮತ್ತು ಅಧ್ಯಕ್ಷರು ತಿಳಿಸಿರ್ತಾರೆ. ಅದೇ ರೀತಿ ಬಂದು ಇವತ್ತು ನಾವು ಈ ಪೂಜೆ ಕಾರ್ಯಕ್ರಮ ಮಾಡಿ, ಈ ಪೂಜೆ ಕಾರ್ಯಕ್ರಮದಲ್ಲಿ ನಾವು ಶಕ್ತಿರು ಎಲ್ಲರೂ ಹೋಗಿ ಓಂ ಶಕ್ತಿ ದೇವಸ್ಥಾನ ಹತ್ರ ಹೋಗಿ ಎಲ್ಲರೂ ನಮ್ಮ ಊರು ಚೆನ್ನಾಗಿರಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕಂತ ಆ ದೇವ್ರ ಹತ್ರ ಬೇಡ್ಕೊಂಡು ಆ ದೇವ್ರ ಹತ್ರ ಆಶೀರ್ವಾದ ತಗೊಂಡು ಬರ್ಬೇಕಂತ ಹೇಳಿದ್ರೆ ಎಲ್ಲರೂ ಇಲ್ಲಿ ಹೇಳ್ತೀನಿ. ಅದೇ ರೀತಿ ನಮ್ಮ ಮಂಜಣ್ಣವರು ಹೋದ ಸಲ ಬಸ್ಸುಗಳನ್ನು ಓಂ ಶಕ್ತಿ ಮಾಲ್ದಾರರಿಗೆ ಕಳಿಸಿದ್ರು. ನಾನು ಎಲೆಕ್ಷನ್ ಬಂದು ಕಳಿಸ್ತಾ ಇದಲ್ಲ, ಎಲೆಕ್ಷನ್ ಆದಮೇಲೂ ಕಳಿಸ್ತೀನಿ ಅಂತ ಹೇಳಿದರು. ಅದೇ ಮಾತಲ್ಲಿ ಇವತ್ತು ಕೂಡ ತಾಲೂಕು ತಾಲೂಕು ಅಲ್ಲಿ ಅಲ್ಲಿಗೂ ಕಳಿಸ್ತಾ ಇದ್ದಾರೆ. ಹೋದ ಸಲ ಎಷ್ಟು ಕಳಿಸಿದಾರೆ ಅದಕ್ಕನ್ನು ಜಾಸ್ತಿ ಕಳಿಸ್ತಾ ಇದ್ದಾರೆ. ಅಂದರೆ ನಮ್ಮ ಸಮೃದ್ಧಿ ಮಂಜಣ್ಣ, ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರಿಗೆ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ. ಜಾಸ್ತಿ ಬಸ್ ಆದರೆ ಜಾಸ್ತಿ ಅಭಿಮಾನಿ ಆಗಿದ್ದಾರೆ. ಇವಾಗ ನಿನ್ನೆ ಹೋದ ಸಲಿಗನ ಈ ಸಲ ಜಾಸ್ತಿ ಆಗಿದೆ ಬಸ್ಸುಗಳು. ಅಂದರೆ ಅವ್ರ ಮುಂದೆ ಅವ್ರು ಮಾಡೋ ಕೆಲಸಗಳು, ಅವ್ರ ಒಳ್ಳೆತನ ನೋಡಿ ಅಭಿಮಾನಿಗೆ ಜಾಸ್ತಿ ಆಗ್ತಾಯಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿ ಒಂದು ಶಾಸಕರನ್ನು ಮಾಡಿದ್ದೀರಿ. ಅದೇ ರೀತಿ ಮುಂಬರುವ ಎಲ್ಲ ಇದರಲ್ಲಿ ಕೂಡ ನಿಮ್ಮ ಆಶೀರ್ವಾದ ಇರಬೇಕು. ಮಂಜಣ್ಣಗೆ ಹೆಚ್ಚಿನ ಅಧಿಕಾರ ಕೊಡಬೇಕು. ನಮಗೆ, ನಮ್ಮ ಗ್ರಾಮಗಳಿಗೆ, ನಮ್ಮ ಪಂಚಾಯತಿಗೆ ಒಳ್ಳೆ ಕೆಲಸಗಳು ಮಾಡಿಕೊಡ್ಬೇಕು ಅಂತೇಳಿ ನಾವು ಅಧಿಕಾರ ಜಾಸ್ತಿ ಅವ್ರು ಕೊಟ್ಟಷ್ಟು ನಾವು ಏನು ಬೇಕಾದ್ರೂ ಹಳ್ಳಿಗಳಲ್ಲಿ, ನಮ್ಮ ಊರುಗಳಲ್ಲಿ ಏನು ಮಾಡ್ಕೋದ್ರು ಮಾಡ್ಕೋಬೋದು. ಅದೇ ರೀತಿ ಇವತ್ತು ನೀವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ, ಅಲ್ಲಿ ಸ್ವಲ್ಪ ಕೊರೋನಾ ಪ್ರಾಬ್ಲಮ್ ಇದೆ. ದಯಮಾಡಿ ಎಲ್ಲರೂ ದೇವಸ್ಥಾನ ಹತ್ರ ಅಲ್ಲಿ 4-5 ಸ್ಟೇಟ್ಗಳು ಬರ್ತಾರೆ, ರಶ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಮಾಸ್ಕ್ ಹಾಕ್ಕೊಳ್ರಿ, ಯಾವುದೇ ತೊಂದರೆ ಆಗ್ದಿರ ಆರಾಮಾಗಿ ಹೋಗಿ ಆರಾಮಾಗಿ ಬರ್ರಿ. ಅದಕ್ಕೋಸ್ಕರ ಇವತ್ತು ಪೂಜೆ ಕ್ರಮಕ್ಕೆ ಬಂದು ಎಲ್ಲರೂ ಇದು ಮಾಡೋದಕ್ಕೆ ಓಂ ಶಕ್ತಿ, ಓಂ ಶಕ್ತಿ.
ಈ ಒಂದು ಪ್ರವಾಸವನ್ನು ಚಾಲನೆ ನೀಡಿ ಹಾಗೆ ನಮ್ಮ ಎಲ್ಲರ ಓಂ ಶಕ್ತಿ ಮಾಲ್ದಾರರಿಗೆ ಅವ್ರ ಕಡೆಯಿಂದ ಒಂದು ಅಳಿಲು ಸೇವೆ, ಒಂದು ಸಣ್ಣ ಸೇವೆ ಮಾಡಿದ್ದಾರೆ. ಏನಂತ ಹೇಳಿದ್ರೆ ಮಾಸ್ಕ್ ಕೊಡ್ತಿದ್ದಾರೆ. ಹಾಗೆ ನಿಮ್ಮೆಲ್ರಿಗೂ ಓಂ ಶಕ್ತಿ ಮಾಲ್ದಾರರಿಗೆ ಬಿಸ್ಕೆಟು ಮತ್ತು ವಾಟರ್ ಬಾಟಲ್ ನೀಡಿ ಶುಭ ಹಾರೈಸುತ್ತಿದ್ದಾರೆ.
ನೀರು, ಬಿಸ್ಕೆಟ್.
ಅವ್ರಿಗೂ ಸಹ ಮುಂದಿನ ದಿನಗಳಲ್ಲಿ ಒಳ್ಳೆಯ ಬೆಂಬಲ ಸಿಗಲಿ, ಅವರು ಜೀವನದಲ್ಲೂ ಸಹ ಉತ್ತಮ ಒಂದು ಸ್ಥಾನಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಸಹ ಆಶೀರ್ವಾದ ಮಾಡಿ. ಹಾಗೆ ನಮ್ಮ ಸಮೃದ್ಧಿ ಮಂಜಣ್ಣನವರ ಕೈ ಬಲಪಡಿಸಬೇಕು, ಅವ್ರಿಗೆ ಇನ್ನಷ್ಟು ಅಧಿಕಾರ ಸಿಗಲಿ ಅಂತ ಹೇಳ್ಬಿಟ್ಟು ತಾವೆಲ್ಲರೂ ಸಹ ಓಂ ಶಕ್ತಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಬರ್ಬೇಕಂತೇಳಿ ಮನವಿ ಮಾಡ್ತೇನೆ. ಧನ್ಯವಾದಗಳು. ಮಾಸ್ಕ್ ಹಾಕೊಳ್ಳೇಬೇಕು.
అందరూ ఆరాంగా పోయి ఆరాంగా రండా. చిన్నోళ్ళు ఉంటారు, రష్ జాస్తి ఉంటుంది. చిన్నోళ్ళని చెయ్యడద్దండ. ఆ దర్శనం అయ్యాకంటే చిన్నోళ్ళు జొత్లనే పెట్టుకొని ఆరాంగా అయిపోయి ఆరాంగా రండ. ఆ దేవుని దగ్గర ఆశీర్వాదం తీసుకొని మీరు నిదానంగా రండ.
ಶಕ್ತಿ ಸೌಂಡ್ తక్కువైపోయింది. ఆకలి శక్తి చాలా అయిపోయింది. ఆకలి శక్తి చాలా అయిపోయినట్లుంది.
ఎడా ఉన్నావు తల్లి ఓం శక్తి, మరవతూరిలో ఉన్నది ఓం శక్తి. తూర్పు దేశాన తుమ్మి పువ్వుల మీద ఊగుతా ఉన్నది ఓం శక్తి, ఆడుతా ఉన్నది ఓం శక్తి. ఎడా ఉన్నావు తల్లి ఓం శక్తి, మరవతూరిలో ఉన్నది ఓం శక్తి. పరమట దేశాన పరమట దేశాన వన్నె పువ్వుల మీద ఊగుతా ఉన్నది ఓం శక్తి, తల్లి ఆడుతా ఉన్నది ఓం శక్తి. ఎడా ఉన్నావు తల్లి ఓం శక్తి, మరవతూరిలో ఉన్నది ఓం శక్తి. దేశాన ఉత్తర దేశాన పువ్వుల మీద ఊగుతా ఉన్నది ఓం శక్తి, సరి ఆడుతా ఉన్నది ఓం శక్తి. ఎక్కడ ఉన్నావు తల్లి ఓం శక్తి, మరవత్తూరులో ఉన్నది ఓం శక్తి. దక్షిణ దేశాన దక్షిణ దేశాన ఒకటే మల్ల పువ్వుల రెండు ఒకటే, మల్ల పువ్వుల రెండు చేరేదొకటే, మల్లె పువ్వుల రెండు చేరేదొకటే. చూడాలనుకుంటే నిన్ను కావాలనుకుంటే కర్పూర మారితే కనకవల్లి కరుణించు కాపాడు కనకమ్మ. కర్పూర మారితే కనకవల్లి కరుణించు కాపాడు కనకమ్మ.